ನಮಸ್ತೆ ಎಲ್ರಿಗೂ, welcome back to my YouTube channel. ಇವತ್ತಿನ ವ್ಲಾಗ್ ಏನಂತ ಅಂದರೆ, ನಾನು ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಹೋಗ್ತಿದ್ದೀನಿ. ಮೂರು ಜನನೂ ಸೇರಿ ತುಂಬ ದಿವಸ ಆಯಿತು. ಸೊ ನನಗೆ ಇಬ್ಬರು ಫ್ರೆಂಡ್ಸ್ ಇದ್ದಾರೆ, ಪಲ್ಲವಿ ಆ್ಯಂಡ್ ಪ್ರೀತಿ. ಪಲ್ಲವಿ ಬಂದು ನನಗೆ ನರ್ಸರಿಯಿಂದ ಫ್ರೆಂಡು, ಪ್ರೀತಿ ಬಂದು ನನಗೆ ಕಾಲೇಜಿಂದ ಫ್ರೆಂಡು. ಸೊ ನಾವು ಕಾಲೇಜಲ್ಲಿ ಯಾವಾಗ್ಲೂ ಬಂಕ್ ಹಾಕಬೇಕಾದ್ರೆ ನಾವು ಒಂದು ಸ್ಪಾಟ್ಗೆ ಹೋಗ್ತಿದ್ವಿ, ಇಂದಿರಾ ಗಾಂಧಿ ಪಾರ್ಕು ಇಲ್ಲ Cubbon park, ಅದು ನಮ್ಮ ಕಾಲೇಜ್ ನಿಯರ್ ಬೈಯೇ ಇರೋದು. ಸೊ ಅಲ್ಲೇ ಮೀಟ್ ಮಾಡೋಣ ಇವತ್ತು ಅಂತ ಡಿಸೈಡ್ ಮಾಡಿದ್ದೀವಿ, ಲೈಕ್ ಮೆಮೊರೀಸ್ನ ರೀಕ್ರಿಯೇಟ್ ಮಾಡೋಕ್ಕೆ.
ಹಾಯ್ ವರ.
ಹಾಯ್.
ಫೋರ್ ಇಯರ್ಸ್ ಆದ್ಮೇಲೆ ಉದ್ಧಾರ ಆಗ್ತೀಯಾ ಅಂತ ಕಾಲ್ ಮಾಡಿದ್ರೆ ಈಗಲೂ ಲೇಟಿಗೆ ಬರ್ತೀಯ.
ಹ್ಮ್.
ಸ್ವಲ್ಪ ಅದು ಆ ಸೆನ್ಸ್ ಇದೆ, ಟೈಮಿಂಗ್ ಸೆನ್ಸು.
ಸರಿ, ಬಸ್ ಹೋಗೋಣ ನಡಿ.
ಶಿವಾಜಿನಗರ್
ನಿನಗೆ ನೆನಪಿದ್ಯಾ ಇದು ಸೀಟ್ ಹಿಡಿಯೋಕೆ ಎಷ್ಟು ಓಡ್ತಿದ್ವಿ ಕಾಲೇಜಲ್ಲಿ? ಹಾಂ
ಹೋಗುವಾಗ ಆ ಇದು ಫುಲ್ ಬಸ್ಸು, ರಶ್ಶು ಬಸ್ಸು ಫೋಟೋ ಐತೆ, ಅದನ್ನ ಹಾಕು.
ಹ್ಞೂ ಹಾಕೋಣ. ಹ್ಞೂ ಎಷ್ಟು ಕಷ್ಟಪಟ್ಟು ನಾವು ಬಸ್.
ಎಷ್ಟು ಕಷ್ಟಪಟ್ಟು ನಮ್ಮ ಪೇರೆಂಟ್ಸ್ ಎಲ್ಲ, ನಾನು ಇಷ್ಟು ಮೌಂಟೇನ್ಸ್ ಕ್ರಾಸ್ ಮಾಡಿದೆ, ರಿವರ್ ಕ್ರಾಸ್ ಮಾಡಿದೆ, ಅದಾದ್ಮೇಲೆ ಸ್ಕೂಲ್ಗೆ ಹೋಗಿದೆ ಅಂತಾರೆ.
ಹ್ಞೂ
ಈ ಬಸ್ ಸುಲ್ತಾನ್ ಪಾಳ್ಯಕ್ಕೆ ಬದಲಿ ಬಸ್ ಹತ್ತಕ್ಕೂ ಗೊತ್ತಾಗುತ್ತೆ ಎಷ್ಟು ಕಷ್ಟ ಅಂತ.
ಎಷ್ಟು ಜನ
எவ்வளோ பேர் இந்தியன் எக்ஸ்பிரஸ்ல இருந்து இறங்கி ஓடும் பாத்தியா? அதே
ஒரு வாட்டி ஞாபகம் இருக்கா? கண்ணாடிக்கிட்ட பள்ளி
அங்கிருந்து வர்றப்போ
ಫುಲ್ಲು ರಶ್ಶು, ಮಿರರ್ ಐತಲ್ಲ ಈ ಕಡೆ ಡ್ರೈವರ್ ಹತ್ರ, ಹಿಂಗ ಅಂಟ್ಕೊಂಡ್ಬಿಟ್ಟಿದೀವಿ ಇಬ್ರು.
this girl, me and Linga.
ಇರೋ ಇರೋ Window seat
three seat ಇಲ್ಲ.
ಫ್ರೀ ಸೀಟ್ ಇಲ್ಲ.
Window seat.
ಹಿಂದೆಯಿಂದ ನಮ್ಮ
ಇವಾಗ ಇಂಡಿಯನ್ ಎಕ್ಸ್ಪ್ರೆಸ್ಗೆ ಟಿಕೆಟ್ ತಗೊಂಡಿದ್ದೀವಿ. ಅಲ್ಲೋಗಿ ಇಳ್ಕೊಂಡು ಇಂದಿರಾ ಗಾಂಧಿ ಪಾರ್ಕಲ್ಲಿ ಟಿಕೆಟ್ ತಗೊಬೇಕು, ಇಲ್ಲಾಂದ್ರೆ ತಗೊಳಂಗಿಲ್ಲ.
ಡಿಸೆಂಬರ್
ಇಲ್ಲಿ ಫ್ರೀ.
ಪತ್ತು ರೂಪಾಯಿ ದರ್ಶನ ಕೊಟ್ಟೈತೆ, ಹಿಂಗೆ ಇವ್ಳು ದೂರ ನಡೆದು
ಅವಾಗ ನಮಗೆ ಪಾಕೆಟ್ ಮನಿನೇ ಕೊಡ್ತಿರ್ಲಿಲ್ಲ, ಕೊಡ್ತಿದ್ರು ನಾವು ಏನ್ ಯೂಸ್ ಮಾಡ್ತಿದ್ವಿ, ತಿನ್ನಕ್ಕೆ ಯೂಸ್ ಮಾಡ್ತಿದ್ವಿ.
ಅಯ್ಯೋ ಹೊರ ಹೊಟ್ಟೆ
ಆ ಕಡೆ ನಡಿ. ಇಲ್ಲ, ಇನ್ನೂ ಎಂಟ್ರಿನೇ ಆಗಿಲ್ಲ, ಆಗ್ಲೇ ಹೊಟ್ಟೆ ಹಸಿತಿದ್ಯಾ ನಿನ್ಗೆ?
ಆ ಕಡೆ ಇರು, ಆ ಕಡೆ ಹೋದ್ರೆ
ஏய், இப்படி போயிட்டு ரைட்டு.
ಹ್ಮ್
ಒಂದು ಪಾಸ್ತಾ ಅಂಗಡಿ ಐತಂತೆ, ಇನ್ಫ್ಲೂಯೆನ್ಸರ್ ಅಂತ ಹೋಗ್ಬಿಟ್ಟು ಈಸ್ಕೊಳ್ಳೋಣ ಬಾ.
ಯಾವ ಕೋಣೆ ಕೋಣೆನೂ ಇಲ್ಲ ಅಂತ ಇಲ್ಲೆಲ್ಲ ತಿಂದಿದ್ದಾನೆ.
ಇನ್ಫ್ಲೂಯೆನ್ಸ್ ಮಾಡ್ತೀವಿ ಹಂಗೆ.
ಇಲ್ಲಿ ಪಾರ್ಕಿಂಗ್ ಏರಿಯಾ
ಪಾಸ್ತಾ
இங்கே போர்டு போட்டுருக்கு.
ಬಾ, ಚಿಕ್ಕ ಅಂಗಡಿಗೆ ನಾವು ಇನ್ಫ್ಲೂಯೆನ್ಸ್ ಮಾಡೋಣ, ಇನ್ಫ್ಲೂಯೆನ್ಸರ್ ಅಂತ ಹೇಳ್ಬಿಟ್ಟು.
இங்க இருக்குதா, அங்க இருக்குதா?
ಫಸ್ಟೇ ತಿನ್ಬೇಕಾ, ಒಳಗಡೆ ಹೋಗಿ ನೋಡ್ಕೊಂಡು ಆಮೇಲೆ ಬಂತು.
ಇಂತ இங்க ரைட் சைடுன்னு சொன்னாங்க யாரோ. ரைட் சைடு முன்னாடி போனா கோர்ட் இருக்கும்.
அந்த வீடியோ இருக்குதா?
ரைட் சைடு முன்னாடி போனா என் ஃப்ரெண்டு ஒருத்தவங்க சொன்னா டாட்டூ கேளுன்றான், ஆனா எங்கன்னு தெரில. கேளு.
ಅದು ಫುಲ್ ಫೇಮಸ್ಸಾ?
இந்த அட்ரஸ் லொகேஷன் போடு.
ಹಾ, ತುಂಬಾ ಫೇಮಸ್ಸು, ಹೈಕೋರ್ಟ್ ಆಪೋಸಿಟ್.
ಗೂಗಲ್ ಮಾಡು.
Karnataka High Court opposite seven,
ಹಾ, அதுதான்
ಇಲ್ಲೆಲ್ಲೋ pasta famous ಅಂತೆ, ಸೊ ಅವರು ಗೂಗಲ್ ಮಾಡ್ತಿದ್ದಾರೆ
opposite Vidhana Soudha ಅಂಗಡಿ.
ಪಾಸ್ತಾ ಅಂಗಡಿ. ಆ ಅಂಗಡಿಗೋಸ್ಕರ ಕಷ್ಟಪಡ್ತಿದ್ದೀವಿ, ಆದ್ರೆ ಸಿಗ್ತಿಲ್ಲ.
ಪಾಸ್ತಾ ಅಂಗಡಿ.
ಅಂಕಲ್ ಕೇಳಲಾವಾ? ಏ ವೈನಿ, ಹಾ ವೈ ವೈ
ಎಲ್ಲೇ ಬಂದರೂ ಈ ಫುಡ್ಡೀಸ್ನ ಕರ್ಕೊಂಡು ಬರಬಾರ್ದು, ಬರೀ ತಿನ್ನೋ ಅಂಗಡಿನೇ ಹುಡ್ಕೊಂಡು ನಿಂತಿದೆ.
Food is important.
Food is important but not all the time.
Two hours later.
Pallavi friend ಯಾರೋ ಒಬ್ರು ಹೇಳಿದ್ರು ಕಬ್ಬನ್ ಪಾರ್ಕಲ್ಲಿ ಪಾಸ್ತಾ ಚೆನ್ನಾಗಿರುತ್ತೆ ಅಂತ.
ಡುಬಾಕು ಹೇಳ್ತಿ ಅಂತ ಅನ್ಕೊಂಡ್ಬಿಟ್ರೆ.
ಸೊ ನಾವು ತುಂಬ ಹೊತ್ತು ಫೈಂಡ್ ಮಾಡಿದ್ವಿ, ಈ ಪ್ಲೇಸ್ ಸಿಕ್ಕಿರಲಿಲ್ಲ. ಆಮೇಲೆ ಫುಲ್ ಒಳಗಡೆ ಕೋರ್ಟ್ ಪಕ್ಕ ಎಲ್ಲ ಟೆಂಟ್ ಟೆಂಟ್ ಇತ್ತು, ಅಲ್ಲಿ ತುಂಬ ಜನ ಕ್ರೌಡ್ ಇತ್ತು. ಸೊ ನಾವು ಅದೇ ಪಾಸ್ತಾ ಅಂಗಡಿ ಅಂದ್ಕೊಂಡು ಹೋಗಿ ನೋಡಿದ್ವಿ.
ಪುಟ್ಟೆ ಕಾರ್ನ್ ಸ್ಮೆಲ್ ಬರ್ತೈತೆ.
Dinesh uncle.
ಹ್ಞೂ ಸರಿ ಸೈಕ್ರೋ உனக்கு எனக்கு ರೆಡ್.
White pasta.
எனக்கு வேண்டாம், எனக்கு ಟೇಸ್ಟ್ பண்ண
ಸ್ವಲ್ಪ ஆ சொல்லு. நம்ம லேட்டா வந்துட்டோம்.
ನೀನು ಹೋಗಿ ಬಂದರೆ ನೀನೇ ಫುಲ್ಲು, ನೀನೇ ಗೆತ್ತು.
ಚಿಲ್ಲಿ ಪಾಸ್ತಾ
ಹೋಗ್ಬಾ,
ಅಲ್ಲ, ಹೋಗೋಣ.
ಗೆತ್ತು
Come, we will go.
ಹೋಗು, ನೀನೇ ಗೆತ್ತು, ಹೋಗು ಹೋಗು.
ಕಮ್ಮಿ ಬೋತ್ ಆಲ್ಸೋ.
ಆರ್ಡ್ರ್ ಮಾಡೋಕ್ಕೆ ಬೋತ್ ಅಂತೆ.
ಯಾವ್ದ್ಯಾವ್ದು ಹೇಳು?
ವೈಟ್ ಒಂದು, red ಒಂದು.
White pasta, red pasta. Queue எல்லாம் ஒன்றும் இல்லை இங்கே. இவ்வளோண்டு இருக்கு என்ன கியூ?
ಲೂಸು ಅಲ್ಲಿರೋದು ಪಾಸ್ತಾ. ವೈಟ್ ಒಂದು, ರೆಡ್ ಒಂದು. ರೆಡ್ ಒಂದು.
ಅದು ಓಪನ್ ಆಗ ಎಟರ್ನಿಟಿ ಲೇಟರ್.
ಅದು ನಂಗೆ ಅದು ತಗೊಂಡು ಬಾ, ನಾನು ಇದು ಎರಡು ರೂಪಾಯಿ ಟೇಸ್ಟ್ ಮಾಡಿ ರಿವ್ಯೂ ಕೊಡು. ಅದು ತಗೊಂಡು ಬಾ. Go there yeah.
Where?
There she go.
எது வாங்கணுமா?
ಅದ್ಲ அந்த ಸ್ಪ್ರೌಟ್ಸ್ ಕನ್ನಡಲ್ಲ
ஸ்ப்ரவுட்ஸ் தான் கேளு.
ಇಲ್ಲ, ಅವು ಸ್ವಲ್ಪ ಕನ್ನಡದಲ್ಲಿ ಏನು ನೋಡುತ್ತೆ. ಚೆನ್ನಾಗಿರಲ್ಲ, ತಿಂದಿರಲ್ಲ ಸಾಯ್ತಾರೆ.
ಆಯ್ತು ತಗೋ, ನಾನು ತಿಂತೀನಿ.
Yeah, I don't.
ಕಾರ್ನ್ ಇಸ್ಕೋ, ಚೆನ್ನಾಗಿದೆ ನೋಡಕ್ಕೆ.
ಪಿ ಸಿ ಓಡಿಸ್ಕೋ, ಅದೇನೆ.
ಇರೋ ಅಂಕಲ್ ದೊಡ್ಡದಾಗಿದ್ದಾರೆ.
ಟೇಸ್ಟ್ ಮಾಡಿಬಿಟ್ಟು ಹೇಳೋಣ ಯಾವ್ದು ಚೆನ್ನಾಗಿದೆ ಅಂತ. ನಾವು ಮೂರು ಒಂದೊಂದು ತಗೊಂಡಿದ್ದೀವಿ. ನನಗಂತೂ ಕಾರ್ನ್ ತುಂಬ ಇಷ್ಟ. Eat and say how it is.
ಏನು ತಿಂದೆ ಫಸ್ಟು?
ರೆಡ್ ಪಾಸ್ತಾ ಸ್ವಲ್ಪ ಸ್ಪೈಸಿ ಇದೆ.
ಹ್ಞೂ
ನಾನು ಸ್ಪೈಸಿ ತಿನ್ನಲ್ಲ, ಸೊ ನನ್ಗೆ ಅನ್ಸುತ್ತೆ ಏನೋ.
ಹ್ಞೂ
ನೀ ಸಾப்பிಡು ಪಾರು.
White pasta okay.
ನನಗೆ ಮೊಳಕೆ ಕಾಳು ತೊಗೊಂಡೆ ನಾನು.
ಪಾಸ್ತಾ
ಮೊಳಕೆ ಕಾಳು ಏನೇ ತಗೊಂಡ್ರು ಫಾರ್ಟಿ ರುಪೀಸು.
ಮೊಳಕೆ ಕಾಲು ಕಾಲು இருக்குதா இது?
ಚೆನ್ನಾಗಿದೆ.
ம்.
ವೈಟ್ ಪಾಸ್ತಾಗಿಂತ ರೆಡ್ ಪಾಸ್ತಾ ನಂಗೆ ಇಷ್ಟ ಆಯಿತು.
ಇಲ್ಲ.
இப்போ ನೀ ನೀಟಾದ ಸಾப்பிட்டு ಕಾಣಿಕೊಂಡು
ಏ, what you are giving four S? Tell your review.
White pasta is okay.
White pasta.
ಚೆನ್ನಾಗಿದೆ.
ಹ್ಞೂ,
ಅರೆ ಇದಕ್ಕಿಂತ ಇದು ಇನ್ನೂ ಚೆನ್ನಾಗಿದೆ.
White red pasta is super.
White pasta ಸ್ವಲ್ಪ ಸಪ್ಪೆ.
ம்
ಅದಿರೋದೇ ಹಂಗೆ.
ಹ್ಞೂ,
ಅದ್ರ ಬರೀ ಇದು ಆ್ಯಡ್ ಮಾಡ್ತಾರೆ. ನಾ ಅದು
ರೆಡ್ ಪಾಸ್ತಾ
ಸ್ಪೈಸಸ್, ಸೆಸಮಿ ಸೀಡ್ಸ್, ಅದು ಒರೆಸಿ ಇಡ್ತಾನೆ ಅಂತಾರೆ.
ம்.
ಆರಿಗ್ಯಾನೋ.
ಸೆಸಮೆ ಸೀಡ್ஸಾ?
ನನಗಿದೆ ಇಷ್ಟ ಇಷ್ಟ ಆಯಿತು. ಇನ್ ಟೂ ಅವರ್ಸ್ ಅಷ್ಟೇ ಟೈಮ್ ಇರೋದಾ?
ಬೆಳಿಗ್ಗೆ ಲೆವೆನ್ ಓ ಕ್ಲಾಕ್ ಮನೆ ಬಿಡಕ್ಕಂದ್ಲು. ಟೂ ತರ್ಟಿ ತನಕ ಕಬ್ಬನ್ಗೆ ಇಲ್ಲಿರೋ ಕಬ್ಬನ್ಗೆ ಬಂದು ತಿನ್ನಕ್ಕೆ ಇಷ್ಟೊತ್ತು.
இன்னும் கப்பன்குள்ள போவே இல்லை.
ಹಾಂ
ಇಪ್ಪೋ ಪೋರೋ. ನಾವು we will go to Cubbon Park.
ವಾ ನಮ್ಮ ಸ್ಪಾಟಿಗೆ போவோம். நம்ம
ನಾವಲ್ಲಿ ಕುತ್ಕೊಂಡು ಓದ್ತಿದ್ವಿ.
ஒரு சின்ன ஒரு சின்ன nap.
Phone phone ಅಡಿಗಿದ್ ನಾಯಿಗೆ. ಹಲೋ ಬೋಲ ಬಾಯ್.
Cubbon Park entry.
Pasta ಸಾப்பிட்டு ವೈರ್ಲ
Siya family family only sitting there.
Park rules.
ಅದೇದೋ games ಇದೆ, games ಆಡಿದ್ರು ಎಲ್ಲರೂ ಹತ್ತಾನೆ.
Commercial film shooting not permitted. Haunted place.
ಹೆಂಗೆ ಗುಹೆ ಒಳಗಡೆ ಹೋಗೋ ಥರ ಫೀಲ್ ಆಗ್ತೈತೆ.
ಎಷ್ಟು ಇಂಪ್ರೂವ್ ಆಗ್ಬಿಡತ್ತೆ ನೋಡು. ನಾವಿಲ್ಲಿ ಬರುವಾಗ ಇಲ್ಲಿ ಫುಲ್ಲು
ಇಲ್ಲ, ನಾವಿಲ್ಲೆಲ್ಲೂ ಬರ್ತಾ ಇರ್ಲಿಲ್ಲ, ಅಲ್ಲೇ ಕುತ್ಕೊಂಡು ಓದ್ಕೊಂಡು ಹಂಗೆ
ನಾನು ಬರ್ತಿದ್ದೆ.
நீ யார் கூட வந்திருக்கிற?
ಹೋಗ್ಬಿಡ್ತಿದ್ವಿ.
ಇಲ್ಲಿಂದ ಈ ಕಡೆ ವಾಕ್ ಮಾಡ್ಕೊಂಡು ಆ ಕಡೆನೂ ಹೋಗಿದ್ದೀವಿ. ಆಗ ಹೋಗುವಾಗೆಲ್ಲ ಇಲ್ಲಿ ಫುಲ್ಲು ಹಾಂ ಇದು ಇರ್ತಿದ್ದಿಲ್ಲ.
ಹಾ, ಬಟ್ ಇದಿರ್ಲಿಲ್ಲ ಇದಿರ್ಲಿಲ್ಲ
ಇಲ್ಲೆಲ್ಲ ಇನ್ನೂ ಸ್ವಲ್ಪ ಪೊದೆ ಪೊದೆ ಇತ್ತು.
ಹ್ಮ್,
ಅಲ್ಲೆಲ್ಲ ತುಂಬ ಕಪಲ್ ಸ್ಪಾಟು. ಬಂದರೆ ಇದು ಯಾವ ಸ್ಪಾಟ್ ಅಂತ ಕರೆಕ್ಟಾಗಿ ಹೇಳ್ಬಿಡು, ಕಪಲ್ಸ್ ಬಂದರೆ ಯೂಸ್ ಆಗಲಿ.
ನನಗೂ ಗೊತ್ತಿಲ್ಲ, ಸುಮ್ಮನೆ ಬಾ. ಅವ್ರಿಗೆಲ್ಲ ಯೂಸ್ ಆಗೋ ಥರ ನಾವ್ಯಾಕೆ ಮಾಡೋಣ ವಿಡಿಯೋ.
ஏ, Cubbon park left.
ಚೆನ್ನಾಗಿದೆ ಗ್ರೀನರಿ ಅಲ್ಲಿ
ಇಲ್ಲಿ ನಮ್ಮ ಫ್ರೆಂಡಿಗೆ
அங்க தண்ணி
ನೋಡಿ ಫುಲ್.
ಕೇಕ್ ಕಟ್ ಮಾಡಿಸಿದ್ರಲ್ಲ.
இருக்குது உள்ள.
ಹ್ಮ್,
இருபத்தி ನಾಲ್ಕು ವಯಸ್ಸಾಯ್ತು, ಇನ್ನೂ ಈ Cubbon park ಬರ್ತಿಲ್ಲ.
ಏನು ಇದು ಮಿನಿ ಬೆಟ್ಟ. ಇಲ್ಲಿಂದ ನಿಂತ್ಕೊಂಡ್ರೆ ವ್ಯೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಬಂದ್ವಿ. ಎಲ್ರು ವಯ್ಯು ಇಲ್ಲ, ನಾನು ಹಿಂಗ್ ಸುತ್ತ ಬಂದ್ರೆ ಆ ಕಡೆ ಹೋಗ್ತಿರಲ್ಲ. ಈ ಸ್ಪಾಟ್ ಗೊತ್ತಾ? ಮೇಘನ ಒಂದು ರೀಲ್ಸ್ ಮಾಡಿದ್ಲು ಗೊತ್ತಾ? ಮೇಘನ ಮಿಸ್ ಮಾಡ್ಕೊಂತಿದೀವಿ. ಯಾರ್ಯಾರು ಮಿಸ್?
ಮೇ ಸೆಲೆಬ್ರಿಟಿ ಅನ್ನು ಏನ್ ಮೇಘನ ಅಂತಿದ್ಯಾ?
ಹಾಂ, ಎಸ್, ಸೆಲೆಬ್ರಿಟಿನ ಮಿಸ್ ಮಾಡ್ಕೊಂತಿದೀವಿ.
ಎಸ್, ಮಿಸ್ಸಿಂಗ್ ಮೇಘನ.
ನಾವು ಗೇಮ್ ಆಡೋಣ ಅಂತ ಬಂದ್ವಿ, ಬಟ್ ಮಂಡೇ ಹೊತ್ತೇ ಇರಲ್ವಂತೆ.
ನೆನ್ನೆ ಸ್ಪಾಟು ಸ್ಪಾಟ್ ಎಲ್ಲಿದ್ದು ಇವಳೆ,
ಏನೇತ್ ನಾ ಪಾಕ್ಮದ ಓಪನ್ ಅಂತ
ಹ್ಞೂ ಹ್ಞೂ
ಟೈಮಿಂಗ್ ನೋಡಿದ್ದು ಇವಳೆ. ಈಗ ನೋಡಿದ್ರೆ ಕ್ಲೋಸ್ಡ್ ಆನ್ ಎವ್ರಿ ಮಂಡೇಸ್ ಅಂತ ಬರ್ತಿದೆ.
Bal Bhavan
ಗೂಗಲಲ್ಲಿ ಒಂದ್ಸರಿ ಅಲ್ಲಿ ಹೋಗಿ ಕ್ಲಾರಿಟಿ ತೊಗೊಂಡು ಆಮೇಲೆ ಡಿಸಿಷನ್ಗೆ ಬರೋಣ.
பாருங்க. Or ten thirty morning. It is closed on every Thursdays of the week.
But game ಆಡಬೇಕಿತ್ತು, ಚೆನ್ನಾಗಿರುತ್ತೆ
ಇಲ್ಲ ಥರ್ಸ್ಡೇ ಅಂತ
ಒಂದೊಂದು ಒಂದೊಂದು ತೋರಿಸುತ್ತೆ. ಅದೇನೋ Bal Bhavan
ಬಿಡು, ಇರುತ್ತೆ. ಮೋಸ್ಟ್ಲಿ ಇಷ್ಟು ಜನ ಇದ್ದಾರೆ ಅಂದಮೇಲೆ ಇರಲ್ವಾ?
ಇರಲ್ಲ, ಎಲ್ಲ ಡೇಸ್ ಇಷ್ಟು ಜನನೇ ಇರ್ತಾರೆ.
ஒன் டூ. ஏய், இப்படி கேட்ச் கிங் மாதிரி. ஒன் டூ. பார்ப்பாங்க, பெண்ட் பண்ணு. இங்க பெண்ட் பண்ணிட்டு டேப் பண்ணு. இங்க பெண்ட் பண்ணிட்டு பெண்ட் பண்ணிட்ட. கீழ உட்கார் கொஞ்சம். ஆ, டேப் டேப். அவ்வளவுதான். அது கூட இது பண்ணு. பெண்ட் பண்ணிட்டு இப்படி பெண்ட் பண்ணிட்டு இப்படி. நான் ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಬರುತ್ತೆ. நெக்ஸ்ட் போ, நான் வரல இந்த டான்ஸ்க்கு. Next dance.
ನನ್ನ ಎರಡು ಕಾಲುಗಳು ಕೈಕೊಟ್ಟು ಎರಡು ವರ್ಷ ಆಯ್ತು. ಎದ್ದು ಓಡಾಡೋಕಾಗ್ತಿಲ್ಲ. ಸ್ಪೈನಲ್ ಕಾರ್ಡ್ ಫೇಲ್ಯೂರ್ ಆಗಿ ಕಾಲ್ಗಳು ಶಕ್ತಿ ಕಳ್ಕೊಂಡಿವೆ.
ರೀಲ್ಸ್ ಮಾಡೋಕ್ಕೆ ನಿಂತ್ಕೊಂಡ್ವಿ, ಬಟ್ ಒಂದು ರೀಲ್ಸು ಮಾಡಿಲ್ಲ.
ಅದೇನ ಬ್ಯಾಗ್ ಮದಿಗಿದು
ಇಂಥವ್ರ ಜೊತೆ ಬಂದರೆ ಒಂದು ರೀಲ್ಸು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್.
ಟೈಮ್ ಪಾಸ್ ಮಾಡೋದು.
ನಿನ್ ಮನೇಲಿ ಡೈಲಿ ನೈಟ್ ಕುತ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ತೀಯ ರೀಲ್ಸ್ ಮಾಡ್ಬೇಕಂತ.
ನಾನು ಪ್ರಾಕ್ಟೀಸೇ ಮಾಡಲ್ಲ, ನಿಜ ಪ್ರಾಕ್ಟೀಸ್ ಮಾಡಲ್ಲ. ಅದು ನೋಡಿದ್ರೆ if we see only it will come to know yeah.
Then how you know all steps? For me it's not come.
ನೋಡಿದ್ರೆ ಒಂದು ಒಂದ್ಸಲಿ ಟ್ರಯಲ್ ಮಾಡಿದ್ರೆ ಬರುತ್ತೆ.
ಬರಲ್ಲ.
ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
Will go. ಅಲ್ಲಿ ನೋಡು, ಕಟ್ಟಿಡ್ಕೊಂಡಿದ್ದಾರೆ
You be going will come.
ಯಾರು
ಆ ಕಡೆ, ರೈಟ್ ಸೈಡ್, ರೈಟ್ ಆ ಕಡೆ.
ಅವ್ರ ಫ್ರೆಂಡ್ಸಲ್ಲೇ ಗ್ಯಾಂಗ್ ಇರ್ತಾರೆ.
ಆಯಿತು ನಿಮಗೆ.
ಸೊ ಅವರು ತುಂಬಾ ದಿವಸ ಆದ್ಮೇಲೆ ಮೀಟ್ ಮಾಡುವಾಗ ಅವ್ರಿಗೆ ಆ ಫೀಲ್ ಅವ್ರಿಗೂ ಅದು ಅರ್ಥ ಆಗುತ್ತೆ.
ಹಾಂ ಹ್ಞೂ
ಅದು ಹೇಳ್ಬೇಕಂತ ಇಲ್ಲ,
ಅದೇ ಇವಾಗ ನಾವು ವ್ಲಾಗ್ ಮಾಡ್ತಿದೀವಿ ಅಂದರೆ ನಿನ್ನ ಫೀಲಿಂಗ್ಸ್ನ ಒಳಗಡೆ ಇಟ್ಕೊಳಕ್ಕಾಗಲ್ಲ. You have to open
ಆಚೆ ಮಾತಾಡ್ಬೇಕು.
ಫೀಲಿಂಗ್ಸ್ನ ಹೇಳಕ್ಕಾಗಲ್ಲ, ಅದು ಒಳಗಡೆನೆ ಇರುತ್ತೆ.
out.
ಅದಕ್ಕೆ ಫೀಲಿಂಗ್ಸ್ ಅನ್ನ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇವಾಗ ಹೇಳಿ ಯಾವ ಥರ ಅನ್ನಿಸ್ತಿದೆ ನಿಮಗೆ ಅಂತ
ಫಸ್ಟ್ ಮಾಟಕಟ್ಟಿ ಆಡ ಪೋರ ಏನೋ.
ಸೊಲ್ಲುಂಗೋ. ಇವಾಗ ಕಬ್ಬನ್ ಪಾರ್ಕ್ಗೆ ಬಂದಿದ್ದೀರಲ್ಲ, ನಿಮ್ಗೆ ಹೇಗೆ ಅನ್ನಿಸ್ತಿದೆ?
ಹ್ಮ್
How your feeling?
ಹೇಗ ಅನ್ನಿಸ್ತಿದೆ? ಆಟ ಆಡ್ಬೇಕು ಅನ್ನಿಸ್ತಿದೆ.
ನಾಸ್ಟಾಲಜಿಕ್ ಮೊಮೆಂಟ್, ನಾಸ್ಟಾಲಜಿಕ್ ಮೊಮೆಂಟ್
ಹ್ಞೂ ಹ್ಞೂ
ಪಂಗು
ಇಲ್ಲಿ
ಒನ್ ವರ್ಡ್ ಆನ್ಸರ್ ಅಲ್ಲ, I told you to give two marks answer.
ಡ್ರ್ಯಾಗನ್,
ನಾಸ್ಟಾಲಜಿಕ್ನ ಅವ್ರು ಅವರು ಗೂಗಲಲ್ಲೇ
ಅದು ವರ್ಡ್ನ ಎಕ್ಸ್ಪ್ಲೇನ್ ಮಾಡು,
ಪಂಗು ಡ್ರ್ಯಾಗನ್.
ಆ ವರ್ಡ್ನ ಎಕ್ಸ್ಪ್ಲೇನ್ ಮಾಡು ಅಂತ ಹೇಳಿಲ್ಲ. ಏ all stop yeah, no one is playing there. Break dance ಆಡ್ತಿದ್ದಾರೆ.
ಏ ಓಪನ್ ಇದೆ ಬಾ, ಅಲ್ಲಿ ಬ್ರೇಕ್ ಡ್ಯಾನ್ಸ್ ಆಡ್ತಿದಾರಲ್ಲ.
ಬ್ರೇಕ್ ಡ್ಯಾನ್ಸ್ ಆಡ್ಕೊಂಬೋದು ಹೊರ ಹೋಗಿ.
ನಾ ವಿಡಿಯೋ ಪಂಡ್ರೆ ನಿಂಗೋ ಪೋಯಿಟ್ಟು ವೆಲಾಡುಂಗೋ.
ಆ ನೋ
ಸಾಯಿಸ್ತೀನಿ ಬಾ, ನಾನೇ ಫೋನ್ ಹಿಡ್ಕೋತೀನಿ, ನೀನು ಬರ್ತೀಯ ನನ್ನ ಜೊತೆ.
ಪರವಾಗಿಲ್ಲ, ನನಗೆ ಕಂಟೆಂಟ್ ಬೇಕು ಅಂದರೆ ನಾನೇ ಆ್ಯಸ್ ಆಮ್ ವ್ಲಾಗರ್ ನಾನೇ ವಿಡಿಯೋ ಎತ್ತಬೇಕು.
ಕಂಟೆಂಟ್ ಬೇಕಂದ್ರೆ ನೀನು ಜೊತೆಲಿ ಇರ್ಬೇಕು, ನೀನು ಅದ್ರಲ್ಲಿ ಆಡ್ಬೇಕು.
ಪಂಗ್ ಟ್ರೈನ್
ಪಂಗ ಅದ್ಲ ಹುಡುರ್ದಿಲ್ಲ ಎರ್ಮ ಮಾಡಂಗ್ಲಲ್ಲ.
ಏ ಹಿಂಗ ಟ್ರೈನ್ இருக்குது, அங்கே எங்க எல்லாரும் உக்காந்துருக்குறாங்க, வாங்க போகலாம்.
விட்றாங்க. நான் லாஸ்ட் டைம் போயிருந்தேன்.
ಸುಮ್ ಸುಮ್ ನನ್ನ ತಮಿಳ್ನ ನೋಡಿ ನೀವು ಕೆಟ್ಟದಾಗಂತೂ ಕಮೆಂಟ್ ಮಾಡಬೇಡಿ, ನನ್ನ ತಮಿಳ್ ಅಷ್ಟು ಕೆಟ್ಟದಾಗಿರ್ತದೆ.
ಅದು ತಮಿಳ್ ಅಲ್ಲ, ತಮಿಳ್.
ಕನ್ನಡದಲ್ಲಿ ತಮಿಳ್,
ಕನ್ನಡದಲ್ಲಿ ತಮಿಳ್, ಕನ್ನಡದಲ್ಲಿ ತಮಿಳ್ ಇದೆಯಾ?
ಕನ್ನಡ ತಮಿಳ್ ನಾನು ಮಾತಾಡೋದು. ಸೊ ನೀವು
ನಾವು ತಮಿಳ್ ಕನ್ನಡ ಮಾತಾಡ್ತೀವಿ.
ಮಿಕ್ಸ್ಡ್ ಲ್ಯಾಂಗ್ವೇಜ್ ಇವ್ರ ಜೊತೆ ಬಂದರೆ ಮಾತ್ರ. ಚಿಲ್ಡ್ರನ್ಸ್ನೆಲ್ಲ ಇಲ್ಲಿ ಕರ್ಕೊಂಡು ಬರ್ಬೋದು. Bal Bhavan ಹೋಗೋಣ. ಎಷ್ಟು ಟಿಕೆಟ್ ಗಿವ್ಯ?
Train can
ಹ್ಞೂ
ಹೋಗ್ಬೇಕಾ?
ಅಲ್ಲಿ ಹೋಗ್ತಿದೆ ಅನ್ಸುತ್ತೆ ಇವಾಗ. ಇವಾಗ ಹೋಗ್ಬಿಡೋಣ. ಟ್ರೈನ್ಗೆ ಹೋಗ್ತಿದೀವಿ ನಾವು. ಇಲ್ಲಿ ಬೋಟಿಂಗು ಮತ್ತು ಟ್ರೈನ್ ಎರಡು ಆಪ್ಷನ್ ಇದೆ.
ಟ್ರೈನ್
So we are going for train ನಾವು. ಹಿಂಗೇನಾ? ಟಾಯ್ ಟ್ರೈನ್ ನಾವು ಕೇಳೋದು. Thank you.
ಅದೆಲ್ಲ ಒಂದು ಟ್ರೈನು. ನಾನು ರಿಯಲ್ ಟ್ರೈನ್ಗೆ ಹೋಗಿದ್ದೀನಿ, ಟಾಯ್ ಟ್ರೈನ್ಗೆ ಕರ್ಕೊಂಬಂದು ಒನ್ ಫಿಫ್ಟಿ ಕೊಟ್ಟು.
ಒಬ್ರಿಗೆ ಒನ್ ಫಿಫ್ಟಿ ಅಲ್ಲ, ಮೂರು ಜನದಿಂದ ಒನ್ ಫಿಫ್ಟಿ. ಹ್ಞೂ
ಸ್ವಲ್ಪ ಚಿಕ್ಕ ಮಕ್ಳು ಅಲ್ಲೂ ಬಿಡ್ತಾರ ನೋಡೋಣ.
ನಿನ್ನ ನೈಟಿಗೆ ಬಿಡ್ತಾರೆ ನಾಳೆ.
ಈಗ ಟೆಂತ್ ಪಾಸ್ ಅಂತ ಹೇಳಿದ್ರೆ ನಂಬ್ತಾರೆ ಬಾ.
ಹ್ಞೂ ನಿನ್ನನ್ನು ನಂಬ್ತಾರೆ, ನಮ್ಮನ್ನೆಲ್ಲ ನಂಬಲ್ಲ. ನಾವು ಸ್ವಲ್ಪ ಮೆಚರ್ಡ್ ಆಗಿದ್ದೀವಿ ಅಂತ ಅವ್ರಿಗೆ ನೋಡ್ದಂಗ್ಲೇ ಗೊತ್ತಾಗತ್ತೆ.
ನನ್ನ ಮಾತ್ರ ನಂಬಲ್ಲ. ಹೌದು,
ಬರೀ ಹೌದು, yes that only you ಸೇಯಾ.
ಅದಕ್ಕೂ ಐದು ರೂಪಾಯಿ ಕೊಡ್ಬೇಕಂತ ನೋಡು, ಏನು ಇದು?
ಇನ್ನೇನು ಓಸಿಗ ಬರುತ್ತೆ ಎಲ್ಲ ಆಡ್ತೀಯಾ ಹಿಂಗೆ?
ಬಾ, ನಮ್ ನಮ್ಮ I G park ಕರ್ಕೊಂಡು ಹೋಗ್ತೀನಿ, ಹತ್ತು ರೂಪಾಯಿ ಅಷ್ಟೇ.
ಹತ್ತು ರೂಪಾಯಿ ಕೊಟ್ರೆ ಎಂಟೈರ್ ಡೇ ಅಲ್ಲೇ ಕೂತ್ಕೊ.
ಹ್ಮ್
ಇದು ಐತೆ,
ಇದು ಐತೆ ಅಲ್ಲ, ಜರ ಬಂಡಿ ಐತೆ.
ಸ್ವಿಂಗ್ ಇದೆ,
ಹ್ಮ್
ಎಲ್ಲ ಗೇಮ್ಸ್ ಇದೆ, ಆಲ್ ಗೇಮ್ಸ್ ಅವೈಲೇಬಲ್.
இப்போ என்ன எக்ஸிட்டா?
ಪ್ಲೀಸ್. ಹಾ ಇಲ್ಲ ಪಂಗೆ, சும்மா அப்படியே
ಇದು ಎಕ್ಸಿಟ್ ಅತ್ತಾ?
இது எக்ஸிட் தான். அது
அது போட்டிங் கீட்டிங் எல்லாம் இருந்துச்சு.
ಇವಳಿಗೆ ಏನಂತ ಗೊತ್ತಿಲ್ಲ, ಎಲ್ಲಿ ಹೋಗ್ತಿದ್ದೀನಿ ಏನ್ ಮಾಡ್ತಿದ್ದೀನಿ ಅಂತ.
போட்டிங் இந்த பக்கம்.
ஆ வா, போட்டிங் அது சும்மா அங்கே போயிட்டு
ಬೋಟಿಂಗ್ ಹೋಗುವಾ? ಚಕ್ಕರ್ ಆಗ್ತಿದೆ.
அவ அதுலயும் வரமாட்டா.
ಡ್ರ್ಯಾಗನಲ್ಲೂ ಬರಲ್ಲ, ಇದ್ರಲ್ಲೂ ಬರಲ್ಲ.
ಎಲ್ಲೂ ಬರಲ್ಲ, ನಾನು ವಿಡಿಯೋ ಎತ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿ.
ಹಂಗಂದ್ರೆ ನಾವು ಹೋಗಲ್ಲ.
ಏ go play and come. First time you went no?
No.
Hmm
No ಅಷ್ಟೇ. Don't go, come we will go to home ನಾವು. ನೀನು ಆಫೀಸ್ಗೆ ಹೋಗ್ಬೇಕು, ಅವಳ ಮನೆಗೆ ಹೋಗ್ಬೇಕು, ಬುಕ್ ಇಸ್ಕೊಂಡು ಬರ್ತೀನಿ ಅಂತ ಸುಳ್ಳು ಹೇಳ್ಬಿಟ್ಟು ಬಂದವಳೆ.
ಮನೆಗೆ ಹೋಗ್ಬೇಕು. ಇವಾಗ ಹೋದ್ರೆ ಇಲ್ಲ ಬುಕ್ ಇಲ್ಲ, ವರ ಮನೆಗೆ ಹೋಗಿದ್ದೆ.
ನಮ್ಮನೆಗೆ ಬಂದಿಲ್ಲ ಆಂಟಿ ಅವಳು. ನೋಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ.
ಯಾವ ಹುಡ್ಗ ಜೊತೆ ಆಚೆ ಹೋಗಿದ್ದೆ ಅಂತ ಕೇಳ್ಬೇಕು,
ಹಾ ಇವಾಗ ನಮ್ಮ ಜೊತೆ ಸಿಕ್ಕಿದಾಳೆ.
ಈ ಹುಡುಗ
I am not ಹುಡುಗ, I am girl ಅನ್ ಸುಳ್ಳು ಹೇಳ್ಬಿಟ್ಟು ನಮ್ಮ ಜೊತೆ ಬಂದಿದ್ದಾಳೆ.
ಅದೇ ಡೌಟ್.
ಮನೆಗೆ ಬಂದ್ಮೇಲೆ ಬೆಂಡೆತ್ತಿ ಅವಳು. ನಾನು ಇವಾಗ ತುರ್ಕ್ಯಾ ಬಸ್ ಸ್ಟಾಪ್ಗೆ ಹೋಗಿ ಬಸ್ ಹತ್ಕೊಂಡು, ನಾವಿಬ್ರು ಒಂದೇ ಏರಿಯಾ ಸುಲ್ತಾನ್ ಪಾಳ್ಯ. ಸೊ ನಾವಿಬ್ರು ಜೊತೆಲಿ ಹೋಗ್ತೀವಿ. ಇವಳನ್ನ ಇಲ್ಲೇ ಹಾಕ್ಬಿಟ್ಟು ಹೋಗ್ತೀವಿ. ಇವಳು ಆಫೀಸ್ಗೆ ಹೋಗ್ಬೇಕು ಇವಾಗ, ಬಿಟ್ಟೋಗ್ತೀವಿ.
ಮನೆ ಜಾಲಿಯಾಗಿ ಮಲಗ್ತೆ ಅಲ್ಲ, ನಾನು
ಜಾಲಿಯಾಗಿ ಏನು ಟಿಫನ್ ಮಾಡ್ಬೇಕು, ಮನೆಗೆ ಹೋಗ್ಬೇಕು. ಮೋಸ್ಟ್ಲಿ ನನ್ನ ತಂಗಿ ಮಾಡ್ತಾ ಇರ್ತಾಳೆ, ಆಲ್ರೆಡಿ ಲೇಟ್ ಆಗಿದೆ.
ಆಲ್ರೆಡಿ ಲೇಟ್ ಆಗಿದೆ, ಟ್ರಾಫಿಕ್ ತುಂಬಾ ಇತ್ತು, ಬಸ್ಸು ಸಿಗಲ್ಲ.
ಇವಳು ಏನು ಹೇಳಲ್ಲ. ಹ್ಮ್ ಅದು ನಮ್ಮ ಏರಿಯಾದಂತೂ ಇಷ್ಟೊತ್ತಲ್ಲಿ ಸಿಗೋದೇ ಇಲ್ಲ. ನೀನ್ ಅಟ್ಲೀಸ್ಟ್ ನೀನ್ ಆಫೀಸ್ಗೆ ಹೋಗ್ಬಿಟ್ಟು ಕಾಲ್ ಮಾಡ್ತೀಯ ನೋಡ್ಕೋ, ನಾನು ಆಫೀಸ್ಗೆ ಬಂದ್ಬಿಟ್ಟೆ, ನೀನ್ ಇನ್ನೂ ಸುಲ್ತಾನ್ ಪಾಳ್ಯಕ್ಕೆ ಹೋಗಿಲ್ಲ ಅಂತ ಆಗುತ್ತೆ.
ನಾವಿನ್ನ ಇಲ್ಲೇ ನಿಂತಿರ್ತೀವಿ,
ಹ್ಮ್ ನಮ್ಮ ಏರಿಯಾಗೆ ಜಾಸ್ತಿ ಬಸ್ಸಸ್ ಸಿಗಲ್ಲ, ಬೇಗ ಹೋಗಕ್ಕಾಗಲ್ಲ ಇಲ್ಲಿಂದ. ಮೆಟ್ರೋನೂ ಇಲ್ಲ ನಮ್ಮ ಏರಿಯಾಗೆ, ಬಸ್ಸೇ ಹಿಡ್ಕೊಂಡು ಹೋಗ್ಬೇಕು.
ಬೇರೆ ಆಪ್ಷನ್ ಇಲ್ಲ, ಒಂದೇ ಆಪ್ಷನ್ ಇರೋದು ಬಸ್.
ಇಲ್ಲ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇಷ್ಟು ವಿಡಿಯೋನ ನೋಡಿದ್ದಕ್ಕೆ thank you so much.